ಗುರು ಗುರು ನಿಂದಿ.
<laughs>
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಮಂಗು. ते चार नाही का? चार आसा न्ही तेचे तेचे बांदले तूं?
ವಿಡಿಯೋ ಮಾಡ್ತೀನಿ ನೀನು, ವಿಡಿಯೋ ಸ್ಪೆಷಲ್ ಸ್ಪೆಷಲ್ ವಿಡಿಯೋ ಮಾಡ್ತೀನಿ. ಈ ಬಳ್ಳಿ ಏನು ಅಂತ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ಯಾಕಂದರೆ ನಿನ್ನೆ ನಮ್ಮ ಮಂಗು ತಿಂತಾ ಇದ್ಲು ಈ ಬಳ್ಳಿ. ನೋಡಿ, ಇಲ್ಲಿ ಈ ಥರ ಹೇಳ್ತಾ ಉಂಟಲ್ಲ, ಇದನ್ನು ತಿಂತಾ ಇದ್ಲು ನಿನ್ನೆ. ಓ, ಅಲ್ಲಿ ಇತ್ತು ಸುಮಾರು ಮರದಲ್ಲಿ, ಈಗ ಹೋಗ್ತಾ ಉಂಟು. ಬಳ್ಳಿ ಅಂದರೆ ಇದು ಬೇರು, ಬೇರು ಮರಕ್ಕೆ ಹರಡುವಂಥದ್ದು.
ಇದು ನಾವೇನು ಹೇಳ್ತೇವೆ, ವೆಸ್ಟರ್ನ್ ಘಾಟ್ ಇದ್ವಿ, ಪಶ್ಚಿಮ ಘಟ್ಟ. ಫುಲ್ಲು ಫಾಗ್ ಈಗ ಬರ್ತಾ ಉಂಟಲ್ಲಿ ಅಲ್ಲಿ.
ಅಲ್ಲೆಲ್ಲ ಫುಲ್ಲು ಫಾಗ್ ಬಂದು ಕವರ್ ಆಗಿತ್ತು.
ಗಣ್ಯವರು ಸೊಪ್ಪು ಮಾಡ್ತಾ ಇದ್ದಾರೆ. ಬಹುಶಃ ಮೊನ್ನೆಯಿಂದ ಬಜಾವು ಇರೋದ್ರಿಂದ, ಬೇಸಿಗೆಯಿಂದ ಸೊಪ್ಪು ಮಾಡಲಿಕ್ಕೆ ಅವರು ಫಸ್ಟ್ ಟೈಮ್ ಬರ್ತಿರೋದು. ಕಳೆದ ವರ್ಷ ಮಾಡಿದ್ದಾರೆ ಸೆಪ್ಟೆಂಬರ್ ಅಕ್ಟೋಬರ್ ಆ ಟೈಮಲ್ಲಿ. ಈಗ ಇವತ್ತು ಶುರು. ನಾವು ನಮ್ಮ ಮನೆಗೆ ಬರುವ ದಾರಿ ಉಂಟಲ್ಲ, ಅದರ ಆಚೆ ಈಚೆ ಸೈಡು ವರ್ಷವು ಹಿರಿತೇವೆ, ಕ್ಲೀನ್ ಮಾಡೋದು. ಹಾಗೆ ಇದು ನಿನ್ನೆ ನಾನು ಮಾಡಿಟ್ಟಿದ್ದೆ ಇಷ್ಟು, ಇವತ್ತು ಸೇರಿ ಮಾಡಿದರೆ ಇವತ್ತಿಗೂ ನಾಳೆಗೂ ಆಗ್ತದೆ ಅಂತೇಳಿ. ಗಣ್ಣಿ, ಅದರಲ್ಲಿ ಮುಳ್ಳುಂಟಾಯ್ತಾ?
ಇದು ಹೇಗಿದೆ ಕೊಟ್ಟ ಮುಳ್ಳಿದ
ಕೊಟ್ಟೆ ಮುಳ್ಳು. ಅಪ್ಪ ಇಲ್ಲೆಲ್ಲೆಲ್ಲೇ ಒಂದೊಂದು ಗಿಡ ನೆಟ್ಟಿದ್ದಾರೆ, ಅದನ್ನು ನೋಡ್ಕೊಂಡು ಜಾಗೃತಿಯಲ್ಲಿ ಇರಬೇಕಾಗ್ತದೆ. ಇದು ನೋಡಿ, ಎಂಥದ್ದು ಅಂತ ಗೊತ್ತಿಲ್ಲ, ಅಂತೂ ಮುಳ್ಳಿದು ಗಿಡ ಸುಮಾರು ಕಡೆ ಉಂಟು ಗಿಡ ಅವರದ್ದು. ಹಾಗೆ ಇದು ಗನ್ನಿದು ಟೆಕ್ನಿಕ್. ನಾನೇ ಇಲ್ಲಿ ತನಕ ಸ್ಕೂಟಿಯಲ್ಲಿ ಕೊಂಡೋಗಲಿಲ್ಲ ಸೊಪ್ಪು, ಇವ್ರು ಕೊಂಡೋಗ್ತಿದ್ದಾರೆ. ನಾನೊಂದು ಕಟ್ಟ ಇಟ್ಟಿದ್ದೇನೆ ಇಲ್ಲಿ, ಇವರೀಗ ಇದನ್ನು ಸ್ಕೂಟಿಯಲ್ಲಿ ಕೊಂಡೋಗುದು. ಕೊಂಡೋಗ್ಲಿಕ್ಕೆ ಎಷ್ಟು ಒಂದು 50 ಮೀಟರ್ ಸಹ ಇಲ್ಲ ಅಲ್ಲ ಗನ್ನ? ಹಾ, ಫುಲ್ ಇಡಿ, ಫುಲ್ ಫುಲ್. ಅದು ಹಾಗೆ ವೇಸ್ಟ್ ಬೇಡ, ಎತ್ಕೊಂಡೋಗಿ ಎಲ್ಲ. ಈಗ ಸ್ಕೂಟಿ ಕೀ ಹೇಗೆ ಸ್ಟಾರ್ಟ್ ಮಾಡ್ತೀರಿ?
ಹೌದು.
ಹಾಂ, ಸ್ಟಾರ್ಟ್ ಆಯಿತು.
ಎಂತದ ಅನ್ನು ಇವತ್ತು ಈಗ ಹುಲ್ಲು ಮಾಡಲಿಕ್ಕೆ ಹೋದ್ಲು, ನಾನು ಸೋಗೆ ಕಡಲಿಕ್ಕೆ ಹೋಗ್ಬೇಕು ಈಗ. ಮಾವ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ಬೇಕಷ್ಟೇ, ಎಲ್ಲಿ ಅವರಿದ್ದಾರೆ ಅಂತ ನೋಡುವ, ಯಾರಂತ ನೋಡುವ. ತೋಟದಲ್ಲಿ ಹೋಗಿದ್ದಾರೆ ಆಗಲೇ. ಎಲ್ಲ ಬುಡಕ್ಕೆ ಕೊಚ್ಚಿ ಇಟ್ಟಿದ್ದಾರೆ ಸೋಗೆನಲ್ಲಿ.
ಕೆಲಸ ಎಲ್ಲ ಆಯಿತು, ಹುಲ್ಲಾಯಿತು, ಸೊಪ್ಪಾಯಿತು, ಎಲ್ಲ ಮನೆಗೆ ತಂದು ಹಾಕಿ ದನಗಳನ್ನು ಮೂರು ಸಲ ಬದಲಿಸಿ ಈಗ ನಾನು ಮತ್ತು ಗಣಿ ಮೈಲ್ತುತ್ತು ತರಲಿಕ್ಕೆ ಹೊರಟಿದ್ದೇವೆ. ತೋಟಕ್ಕೆ ಎರಡನೇ ಸಲ ಮದ್ದು ಬಿಡಲಿಕ್ಕೆ. ಇನ್ನು ಮೊನ್ನೆ ತಂದದ್ದು ಮೈಲ್ತುತ್ತು ಖಾಲಿಯಾಗಿದೆ, ಹಾಗಾಗಿ ಮೈಲ್ತುತ್ತು ಮತ್ತು ಸುಣ್ಣ ಅದನ್ನೀಗ ಸ್ಕೂಟಿಯಲ್ಲಿ ತಗೊಂಡು ಬರೋದು. ಈಗ ಹೋಗಿ ಬರುವ ಅಂತ. 12 ಆಯಿತು, 1:30ಗೆ ತಲುಪಬೇಕು, ಊಟ ಆಗಬೇಕಲ್ಲ. ಅಪ್ಪ ಮಧ್ಯಾಹ್ನ ಮೇಲೆ ಹೋಗಿ ಅಂತ ಹೇಳಿದ್ರು. ನನಗೆ ನಿದ್ದೆ ತಪ್ಪಿಸ್ಲಿಕ್ಕೆ ಇಷ್ಟವೇ ಇಲ್ಲ. ನಾನು ಮಧ್ಯಾಹ್ನ ಯಾವಾಗಲೂ ಮಲಗ್ತೇನೆ 3 ಗಂಟೆ ತನಕ, ಅದಕ್ಕೋಸ್ಕರ ಹೋಗಿ ಬರುವ. ಗುರು ಗುರು ನಿಂದಿ ಓಯ್.
ಎಂತ?
ಒಂದೀಜ ಮತ್ತೆ ಇವಾಗ ಅನ್ನೀಜ ತುಜ ಅನ್ನೀಜ.
ತಿಂಕೆ.
ಜಂಬೂಜ ಎಂಡ್ಲೆಂಟೀಜ ಜಂಬೂ ಜಂಬೂಜ ಲೆಂಡೀಜ ಒಂದೀಜ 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 ಅಜ್ಜಿ ಕೈ ಚುಲಿ ಲೈನ್ ಐಸದ್ರೆ ತುಲಿ ಚಾಲಂತ ಇಲ್ಲ ಅದು ಅಣ್ಣ ಐ ಕುಂಡು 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 ಲೆಂಡೀಜ. ಮಧ್ಯಾಹ್ನ ಊಟ ಆಗಿ ಮಲಗಿ ಚಹಾ ಎಲ್ಲ ಕುಡ್ದಾಯಿತು. ಚಹಾ ಕುಡಿದು ಈಗ ಆಗ ಹುಲ್ಲು ಹಿಡ್ದಿಟ್ಟಿದ್ದೇನೆ. ಹುಲ್ಲು ಕೊಂಡೋಗ್ಲಿಕ್ಕೆ ನಾನು ಮತ್ತೆ ಗಣಿ ಹೋಗ್ತಾ ಇದ್ದೇವೆ. ಏನಂದರೆ ಈಗ ಮಧ್ಯಾಹ್ನದೊಳಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋದು. ಮಧ್ಯಾಹ್ನ ಮೇಲಿನ ಮಳೆ ಬಂದರೆ ಹುಲ್ಲಿರಲಿಕ್ಕೆ ಎಲ್ಲಕ್ಕೂ ಕೂಡ ಕಷ್ಟ, ಅದಕ್ಕೋಸ್ಕರ ಬೇಗನೆ ಎಲ್ಲ ಮಾಡಿಟ್ಕೊಳ್ಳೋದು. ಮತ್ತು ನಮಗೆ ಇವತ್ತು ಅಲ್ಲಿಂದ ಮೈಲ್ತುತ್ತು ತೊಗೊಂಡು ಬರೋ ಅಷ್ಟರಲ್ಲಿ ಸುಮಾರು ಹೊತ್ತಾಯಿತು. ಮೈಲ್ತುತ್ತು ನಾವು ತೋಟಕ್ಕೆ ಬಿಡ್ತೇವಲ್ಲ, ಅಂದರೆ ಅದನ್ನು ನೀರು ಮಾಡಿಟ್ಟು ಅದಕ್ಕೆ ಸುಣ್ಣವನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ಬಿಡ್ತಾರೆ. ಅದು ಹೇಗೆ ಅಳತೆ ಅಂತ ನಂಗೆ ಸಹ ಇಲ್ಲಿ ತನಕ ಗೊತ್ತಿಲ್ಲ, ಅಪ್ಪ ಮಾಡೋದು. ಈ ಮೈಲ್ತುತ್ತಿಗೆ 1 kgಗೆ 400 ರೂಪಾಯಿ ಕೊಡಬೇಕು. ಹಾಗೆ ಹಾಗೆ ಈಗ ಒಂದು ಸಲ ಬಿಡಲಿಕ್ಕೆ 12 kg ತಗೊಂಡು ಬಂದ್ವಿ ನಾನು ಮತ್ತು ಗಣ್ಣಿ. ಟಿಂಕಿ ಅದು ಮಿಡತೆ ಹುಡುಕುದು. ಆಗ ಹುಲ್ಲೆರಿಯುವಾಗ ಬಂದಿದ್ದ.
ತಿಂತಾನ?
ಆ ಮಿಡತೆ ಅದು ಹುಲ್ಲೊಳಗೆ ಹೋಗಿ ನಿಂತ್ಕೊಳ್ಳೋದು, ಮತ್ತು ಹುಗ್ಗಿ ಹುಗ್ಗಿ ನೋಡಿ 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 ಹಿಡಿಯೋದು, ಹಿಡಿದು ಅಲ್ಲೇ ತಿನ್ನೋದು.
ಎಲ್ಲಿ ಇದಾಗಿದೆ?
ಕೂರನ ಕೂರ ಕೂರಿಸಿ ಕೂರಿಸಿ.
ಚಿಲ್ಲದು.
<laughs>
<laughs>
ಭಾರಿ ಖುಷಿ ಟಿಂಕಿಗೆ. ಟಿಂಕಿಗೆ ಬರುವ ವರ್ಷಕ್ಕೆ 10 ವರ್ಷ ಆಗ್ತದೆ, ದಶಮಾನೋತ್ಸವ. ಹೇಳಲಿಕ್ಕೆ ಗೊತ್ತಾಗ್ತದ ಟಿಂಕಿಗೆ 10 ವರ್ಷ ಆಯಿತು ಅಂತ. 2016ರ ಹುಡುಗವ, 15 16. ಓ, ಕೂರನಿಗೆ ನಜ್ಜಿ ಆಗುದು ಈಗ. ಕೂರ ನೋಡಿ, ಇನ್ನು ಬಿಡುದಿಲ್ಲ ನೋಡಿ ಫುಲ್. ಇನ್ನು ಟಿಂಕಿ ಮನೆ ತಲುಪೋ ತನಕ ಅವನೊಟ್ಟಿಗೆ ಗಲಾಟೆ. ಮೊನ್ನೆ ಒಳ್ಳೆ ಹಣ್ಣಾಗಿ ಅದು ಸ್ಮೂತ್ ಸ್ಮೂತ್ ಇತ್ತು. ಓ ದೇವ್ರೆ,
ಒಳ್ಳೆ ಹಣ್ಣಾಗಿದೆ.
ಆಗಿದೆ ಅಲ್ಲ?
ಹ್ಞೂ.